ಎಂತ ಅಟ್ಟಿಲ್ ರಿಕ್ವೆಸ್ಟ್ ಬೇದಿನ ಖಂಡಿತ ಅತ್ ಆಣ ಇಂಚಿವಾದ ಯಾನ್ ಮಲ್ದಿನಂಚಿತ್ತಿನ ಒಂಜಿ ಫುಡ್ ಟೇಸ್ಟಿಂಗ್ ವೀಡಿಯೋಡು ಎಂಕ್ ಒಂಜಿ ಅಟ್ಟಿಲ್ ಬಾರಿ ಇಷ್ಟ ಆಂಡ್.
ಲಾಯ್ಕೊಂಡು ರುಚಿ.
ಅವೇನು ನಮ್ಮ ಸಬ್ಸ್ಕ್ರೈಬರ್ಸ್ ನಕ್ಲೆ ಪಂಡು ಕೊರಡು ಪನ್ಪಿನ ಈ ವಿಡಿಯೋದ ಉದ್ದೇಶ. ನಮಸ್ಕಾರ, count and cook ಪರವಾದ ತುಳುನಾಡ್ತ ಮಾತೆರೆಗ್ಲ ನಮ್ಮ ಉಡಲ್ದಿಂಜಿನ ಸೊಲ್ಮೆಲೆ ಯಾನ್ ಸಾತ್ವಿಕ್ ಶ್ರೀದು ಸುವರ್ಣ. ನಿಕ್ಲೆ ವಿಡಿಯೋ ಇಷ್ಟ ಆಯ್ನಲ್ಲ ಲೈಕ್ ಕೊರ್ಲೆ, ಅಂಚಿನ ದೋಸ್ತಿ ಆಡ್ಲಿಡ ಶೇರ್ಲ ಮಲ್ಪಲೆ, ಚೂರ್ಲ ಪೊರ್ತು ವ್ಯರ್ಥ ಮಲ್ಪಂದೆ ಅಟ್ಟೆಲ್ ಸುರ್ಮಲ್ಪಕ. ಐತೆ ಇಂಚಿನ ಒಂಜಿ ಬಾಜನೋಡು ಒಂಜಾತ ನೀರು ಕೊದ್ದಿರದಿಲೆ. ಐತೆ ಉಪ್ಪು ರುಚಿಕ್ ತಕ್ಕ ಬೆರ್ಕಲೆ ಪಂಡ ನೀರ್ದ ರುಚಿ ಸಮುದ್ರದ ನೀರ್ದಲ ಕೊಪ್ಪುಡು ಪಂಡ ಪನೀತ್ ಉಪ್ಪುದಂಶ ಜಾಸ್ತಿ ಪೊಡು. ಐತೆ ನೀರು ಕೊದ್ದಿರಸರು ಆವನಗ ರಡ್ಡು ಜೋಳದಾರಿ ಪಾಡಂಪೊಲೆ. ತುಲೆ ಈ ಅಟ್ಟಿಲ್ ಅಭ್ಯಾಸ ಒಪ್ಪನ್ನಕ್ಲೆಗೂ ಒಂತೆ ಬಂಗಾವು ಐಕೆ ಯಾನ್ ಪನ್ಪಿನ ಕೆಲವೊಂಜಿ ವಿಷಯದ ಬಗ್ಗೆ ಗಮನ ಕೊರ್ಲೆ. ವರ ಮಕ್ತೊಂಡ ಯಾವು. ಇತ್ತೆ ನೀರಿನ ಮನೆ ಕೊದ್ದಿರೆಸರು ಆವನಗ ಜೋಳನ್ನು ತೆಪ್ಪಲೆ ದೆತ್ತದ ಒಂಜಿ ನಳ್ಳಿದ ಅಡಿಟ್ ಚೌಲಿ ನೀರಿಡು ಕೂಡ್ಲೆ ಸಂಪೂರ್ಣ ಚೌಲಿ ಮಲ್ಪಲೆ. ಇತ್ತೆ ಚೌಲಿ ಮಲ್ದಿನ ನಮ್ಮ ಇಂಚಿನ ಒಂಜಿ ಬಾಜನ ತಂದ ಈ ಕ್ರಮೊಟ್ಟು ನಿಕ್ಕಲು ಒಂಜ ಬಾಜನ ಗಲಸ್ಲೆ ಅಥವಾ ತೋಪು ಗಲಸ್ಲೆ ಬಾರಿ ಸುಲಭ ಆಪುಂಡು. ಇತ್ತೆ ಒಂಜಿ ಇಲ್ಲಿ ಚಮಚೆಡ್ ಪತ್ತುನಾತ ಉಪ್ಪು ಅಂಚನೆ ರಡ್ಡಿ ಎಲ್ಲಿ ಚಮಚೆಡ್ ಪತ್ತುನಾತ ಎಡ್ಡೆ ಮುಂಚಿತ ಪುಡಿ ಪಾಡ್ಲೆ. ಇತ್ತೆ ಹದೋಟು ಕೈಟೆ ಇಂಚ ಪುಜೆಂಕಲ್ಲೆ ಪುಡಾವಡ ದಾಯಪಂಡ ಕಾಯಾನಗ ರಟ್ಟುನ ಸಾಧ್ಯತೆ ಉಂಡು. ಇತ್ತೆ ಒಂಜಿ ಮಲ್ಲ ಚಮಚೆಡ್ ಪತ್ತುನಾತ ಮೈದಾ ಹಿಟ್ಟು ಅಂಚನೆ ರಡ್ಡು ಮಲ್ಲ ಚಮಚೆಡ್ ಪತ್ತುನಾತ ಕಾರ್ನ್ ಫ್ಲವರ್ ಪಾಡ್ಲೆ. ಇತ್ತೆ ಎನಲಕ್ಕ ಕೈಟೆ ನಿಕ್ಲು ಕೋಟ್ ಮಲ್ಪೆರೆ ಪೋಪರ್ ಕೈ ಇಡೀ ಅಂಟುಂಡು. ಐಕ್ ಇತ್ತೆ ಒಂಜಿ ಮಲ್ಲ ಚಮಚೆಡ್ ಪತ್ತುನಾತ ಮೈದಾ ಹಿಟ್ಟು ಒಂಜಿ ಮಲ್ಲ ಚಮಚೆಡ್ ಪತ್ತುನಾತ ಕಾರ್ನ್ ಫ್ಲವರ್ ಪಾಡೊಂದು ಇಂಚ ಟಾಸ್ ಮಲ್ಪಲೆ. ಕೆಲವರ ಪಸೆತಂಶ ಜಾಸ್ತಿ ಇತ್ತಿನಲ್ಲ ಹಿಟ್ಟು ಅಡಿಪತ್ತುನ ಸಾಧ್ಯತೆ ಉಂಡು. ಅಪಗ ಇಂಚ ಕೈಲ್ ಅಥವಾ ಸಟ್ಟಗ ಗಲಸ್ಲೆ. ಇತ್ತೆ ರಡ್ಡು ಮಲ್ಲ ಚಮಚೆಡ್ ಪತ್ತುನಾತ ಕಾರ್ನ್ ಫ್ಲವರ್ ಒಂಜಿ ಮಲ್ಲ ಚಮಚೆಡ್ ಪತ್ತುನಾತ ಮೈದಾ ಹಿಟ್ಟು ಪಾಡೊಂದು ಒಂಜೇ ನಮೂನೆದ ಕೋಟಿಂಗ್ ಆವ ಮುಟ್ಟ ಟಾಸ್ ಮಲ್ಪಲೆ. ತುಲೆ ಪಸೆತಂಶ ಕಡಿಮೆ ಇತ್ತಿನಲ್ಲು ಪಸೆ ಬೂಡಿತ್ತಿನಲ್ಲು ಇಂಚ ಪನೀತ್ ಒಂತೆ ಕೈಟ್ ನೀರು ತಮೆಪ್ಲೆ. ನೀರು ತಮೆತ್ತಿ ಪಕ್ಕ ಒಂಜಿ ಮಲ್ಲ ಚಮಚೆಡ್ ಪತ್ತುನಾತ ಕಾರ್ನ್ ಫ್ಲವರ್ ಒಂಜಿ ಮಲ್ಲ ಚಮಚೆಡ್ ಪತ್ತುನಾತ ಮೈದಾ ಹಿಟ್ಟು ಪಾಡೊಂದು ಕುಡವರ ಟಾಸ್ ಮಲ್ಪಲೆ.
ತುಲೆ ಇತ್ತೆ ಒಂಜೇ ನಮೂನೆದ ಕೋಟಿಂಗ್ ಆತನತೆ ಇಂಚ ಮಲ್ತಿನಲ್ಲ ಬಾರಿ ಕರ್ಕುರಾದ್ ಬರ್ಪುಂಡು ಬಾರಿ ಕರ್ಕುರಾದ್ ಬರ್ಪುಂಡು. ಇತ್ತೆ ಕಾಯವನಗ ನಿಕ್ಲೆನ ಎಣ್ಣೆ ಹಾಳಾವೆರೆ ಬಲ್ಲಿಡ ಇಂಚಿನ ಒಂಜಿ ಸಾರ್ನೆ ಗಲಸದ ಸಾರ್ಲೆ. ಇತ್ತೆ ಅರ್ಧ ಲೀಟರ್ ಸನ್ಫ್ಲವರ್ ಎಣ್ಣೆಯನ್ನು ಕಡಿಮೆ ಕಡಿಮೆ ಐದು ನಿಮಿಷ ಆಣಲ ಹದಾ ತೊಟ್ಟು ಬೆಚ್ಚಾವರೆದಿಲಿ. ಇತ್ತೆ ಎಣ್ಣೆ ಕಾಯ್ದನ ಇಜ್ಜ ಪಂಡ ತೋಡಾಣ ಒಂಜಿ ಜೋಳ ಬುಡ್ತುಲೆ. ಇತ್ತೆ ಜೋಳ ಈ ನಮನೆ ಭರತ ನಾಟ್ಯಂ ಕಥಕ್ಕಲಿ ನಲಿತೊಂದುಪ್ಪನಗ ಎಣ್ಣೆ ಕಾಯ್ದನಂದರ್ಥ. ಇತ್ತೆ ಒರಿದ್ನ ಜೋಳನು ಕಾಯಲೆ. ತುಲೆ ತೂ ಹದ ಉಪ್ಪಡ್ ಅಥವಾ ಜಾಸ್ತಿ ಉಪ್ಪಡ್ ನಿಕ್ಲ್ ಕಾಯವನಗ ರಟ್ಟೊಂದಿತ್ತಂಡ ಮುಚ್ಚಲೋಡು ಮುಚ್ಚೊಲಿ. ತುಲೆ ಮೂಜೇಡ್ದ ಐದು ನಿಮಿಷ ಮುಟ್ಟ ಕಾಯಾಂಡ ಯಾವು ಜಾಸ್ತಿ ಪೊರ್ತು ಕಾಯಾವಡೊಂದಿಜ್ಜಿ ದೆತ್ತದ ಒಂಜಿ ಅರ್ಪೆದ ಮಿತ್ತು ದೀಲೆ. ಒಂದು ಏತ್ ಕರ್ಕುರಾದ ಬೇಯ್ದನ ಪಂಡದ ನಿಕ್ಲೆಗ್ ಕೇನ್ಪಾವೆ ತುಲೆ. ಎಂಚನೆ ಒರಿದ್ನವೆನ್ಲ ಕಾಯಂಪೊಲೆ. ನಮ್ಮ ಪ್ರಮಾಣ ಜಾಸ್ತಿ ಎತ್ತಿನ ಹಿಡ್ದವರ ನಮಕ್ ಐನ್ ಬ್ಯಾಚಸ್ ಕಾಯವಡಾಂಡ್. ಇತ್ತೆ ಇಂಚಿನ ಒಂಜಿ ಬಣಲೆಗ್ ಜೋಳ ಕಾಯದ್ನವೇ ಎಣ್ಣೆ ಮೈಪ್ಲೆ ಒಂಜರೆ ಕೈಲ್ದಾತ್. ಇತ್ತೆ ಎಣ್ಣೆ ಕಾಯನ್ ಬನ್ನಗ ಒಂಜಿ ಇಂಚಿದಾತ ಸಣ್ಣ ಮೂರ್ದೀತಿನಂಚಿತ್ತಿನ ಶುಂಠಿ ಪಾಡೊಂದು ಮಕ್ಳೆ. ಶುಂಠಿ ಕಾಯಂದು ಬನ್ನಗ ಒಂಜಿ ಇಡೀ ಕಂಡ ಸಣ್ಣ ಮುರ್ದಿತ್ತಿನಂಚಿತ್ತಿನ ಬೆಳ್ಳುಳ್ಳಿ ಪಾಡೊಂದು ಮಕ್ಳೆ. ಇತ್ತೆ ರಡ್ಡು ಕಟ್ಟೆದಾತ್ ಸ್ಪ್ರಿಂಗ್ ಅನಿಯಸ್ದ ನೀರುಳ್ಳಿದ ಭಾಗವನ್ನು ಮೂರೊಂದು ಪಾಡೊಂದು ಮಕ್ಳೆ. ಗಮನಡುಪ್ಪಡ ಒಂದು ಇಡೀ ಅಟ್ಟಿಲ್ ಇತ್ತಿನೇಡು ಜಾಸ್ತಿ ತೂಟು ಮಲ್ಪುನಂಚಿತ್ತಿನ. ಇತ್ತೆ ಆಜಿ ಹಿಲೆಲ್ಯ ಖಾರದ ಕಾಯಿ ಮುಂಚಿನ ಸಣ್ಣ ಮೂರೊಂದು ಪಾಡೊಂದು ಮಕ್ಳೆ. ತುಲೆ ಈ ಅಟ್ಟಿಲ್ ನಿಕ್ಲು ಬಿನ್ನೆರೆ ಮಲ್ಪುವರಡ ಬಿನ್ನೆರೆ ಬಯ್ಯ ಬರ್ಪಿನಾಂಡ ಮಧ್ಯಾಹ್ನ ಮಲ್ಪುನಿ ಅತ್ತ ದಾಯಪಂಡ ನೇಂಗುಲುಂಡು ನಿಕ್ಲು ಬಿನ್ನೇರು ಬತ್ತಿ ಬಕ್ಕನೆ ಒಂದೇನೆ ಮಲ್ತದ ಸರ್ವ್ ಮಲ್ಪ್ಲೆ. ಇತ್ತೆ ರಡ್ಡೆ ಸಣ್ಣ ಮೂರ್ದಿತ್ತಿನಂಚಿತ್ತಿನ ದೊನ್ನೆ ಮುಂಚಿ ಪಾಡ್ಲೆ. ದೊನ್ನೆ ಮುಂಚಿ ಜಾಸ್ತಿ ಪಾಡ್ನ ಅತ್ ಉದಗಾಪುಂಡು ಬಕ ಲಾಯ್ಕ್ ಮಕ್ಳೆ. ನಿಕ್ಲಿ ವಿಡಿಯೋಡು ಮುಕ್ಕಾಲಂಶ ದಾತ್ ದುಂಬೆ ಇದ್ದಾರೆ ಆ ಪಂಡ ನಿಕ್ಲಿ ವಿಡಿಯೋ ಇಷ್ಟ ಆದುಪ್ಪು ಪಂಡದ ಅರ್ಥ. ವಿಡಿಯೋ ಗೊಂಜಿ ಲೈಕ್ ಕೊರ್ದು ಆಯ್ನಾತ್ ದೋಸ್ತಿ ಆಡ್ಲೆಗ್ ಶೇರ್ ಮಲ್ಪ್ಲೆ. ಇತ್ತೆ ಒಂಜರೆ ಎಲ್ಲಿಯ ಗೀಸೆಲ್ ಚಮಚದಾತ ಉಪ್ಪಿರ್ಕೊಂಡು ಮಕ್ಳೆ. ತುಲೆ ಈ ಅಟ್ಟಿಲ್ಡ್ ಖಾರ ಎಡ್ಡೆ ಮುಂಚಿ ಹಿಡ್ದು ಬರೋಡು ಐಕ್ ಮೂಜಿ ಎಲ್ಲಿಯ ಗೀಸೆಲ್ ಚಮಚದಾತ ಎಡ್ಡೆ ಮುಂಚಿದ ಪುಡಿ ಪಾಡೊಂದುಲ್ಲೆ. ಯಾನ್ ರೆಸ್ಟೋರೆಂಟ್ ತಿನ್ನಾಗ ಒಂದೇ ನಮಂದ ರುಚಿ ಇತ್ತಂಡ.
ತುಲೆ ಯಾನ್ ಬಾಟ್ಲಿಡ್ದೆ ಮೈತೊಂದುಲ್ಲೆ ಆಂಡ ನಿಕ್ಲೆ ಅಳತೆ ಪನ್ಪೆ. ಮೂಜಿ ಮಲ್ಲ ಚಮಚೆಡ್ ಪತ್ತುನಾತ್ ಕಡುವು ಸೋಯಾ ಸಾಸ್, ಅಂಚನೆ ಮೂಜಿ ಮಲ್ಲ ಚಮಚೆಡ್ ಪತ್ತುನಾತ್ ವಿನೆಗರ್ ಒಂದು ಪುಲಿಕ್, ಅಂಚನೆ ರಡ್ಡ್ ಮಲ್ಲ ಚಮಚೆಡ್ ಪತ್ತುನಾತ್ ಅಂಗಡಿ ತಿಕ್ಕು ನಂಚಿತ್ತಿನ ರೆಡ್ ಚಿಲ್ಲಿ ಸಾಸ್, ಅಂಚನೆ ರಡ್ಡ್ ಮಲ್ಲ ಚಮಚೆಡ್ ಪತ್ತುನಾತ್ ಅಂಗಡಿ ತಿಕ್ಕು ನಂಚಿತ್ತಿನ ಗ್ರೀನ್ ಚಿಲ್ಲಿ ಸಾಸ್. ತುಲೆ ಇಂಚಿನ ಮತ ಅಟ್ಟಿಡ್ ತರಕಾರಿ ಬೇಯ್ತು ಪೋರೆ ಬಲ್ಲಿ ಅವು ಅಗ್ಗೆರೆ ತಿಕ್ಕೊಡು. ಈ ಪೊರ್ತುಡು ಕಾಯ ದೀತಿನಂಚಿತ್ತಿನ ಜೋಳೋನು ಸಂಪೂರ್ಣ ಪಾಡ್ಲೆ. ಕಡೆಕ್ ರಡ್ಡ್ ಕಟ್ಟೆದಾತ ಸ್ಪ್ರಿಂಗ್ ಅನಿಯನ್ಸ್ ದ ಇರೆತ ಭಾಗ ಉಂಡತೆ ಅವೇನ ಪಾಡ್ಲೆ. ಕಡೆಕ್ ಕೊರ ಲಾಯ್ಕ್ ಮಿಕ್ಸ್ ಮಲ್ತೊಂಡ ಆಂಡ್. ತುಲೆ ಇಂಚಿನ ಮತ ಅಟ್ಟಿಲ್ ಉಂಡತೆ ಪಿಟ್ಕ್ ದೊಟ್ಟು ಬಾಜಲ್ ದೊಟ್ಟು ಪಾರಿ ಲಾಯ್ಕ್ ಆಪುಂಡು ಪಾರಿ ಲಾಯ್ಕ್ ಆಪುಂಡು ಅಂಚಂದ್ ನಮ ಪಾಡ್ನಗಲನ್ ಪನ್ಪಿನತ್. ಅಂಚನೆ ಉಡುಪಿದಕ್ಲು ನಿಕ್ಲೆ ಉಡುಪಿದ ಓಲಾ ಒಂಜಿ ರೆಸ್ಟೋರೆಂಟ್ದ ಓಲಾ ಒಂಜಿ ಅಟ್ಟಿಲ್ ಇಷ್ಟ ಆಯ್ನಲ್ ನಮಕ್ ಕಮೆಂಟ್ಸ್ ತೆರಿಪಾಲೆ. ನಮ ಇಲ್ಲಾಗ ಆರ್ಡರ್ ಮಲ್ಪೆರ ಆಂಡ ಆರ್ಡರ್ ಮಲ್ತದು ತಿಂದದು ಆ ರೆಸಿಪಿನ ವಿಡಿಯೋ ಮುಖಾಂತರ ನಿಕ್ಲೆ ತೋಜ್ಪಾರೆ ತೂಪೆ. ನನದಾಲ ಇಜ್ಜಿ ಸ್ಟವ್ ಬಂದ್ ಮಲ್ಪೊಲಿ. ಹೇ ಯಾನ್ ತಿಂತಿನ ಅವೇ ರುಚಿನ ನಿಕ್ಲೆನ ಎದುರುಡು ಕನದಿನಂಚಿತ್ತಿನ ಅಟ್ಟೆಲ್ ತಯಾರಾತಂಡು. ಈ ರೆಸಿಪಿ ನಿಕ್ಲೆ ಇಲ್ಲಡೆ ಖಂಡಿತ ಟ್ರೈ ಮಲ್ಪಲೆ. ಟ್ರೈ ಮಲ್ತದ ನಮಕ್ ತೆರಿ ಪಾಲೆ ಎಂಚಾತನ್ ಪಂಡದು ನನ ಬರ್ಪಿನಂಚಿತ್ತಿನ ಮಸ್ತ್ ರೆಸಿಪೀಸ್ ಕಾದ ಕಾತಂದು ಪ್ಲೇ. ಸೊಲ್ಮೆಲೆ ಚಾವ್, ಗುಡ್ ಬೈ, ಟೇಕ್ ಕೇರ್.